Praise Lord ಪ್ರಿಯರೇ, ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಈ ದಿನ ಈ ರೀತಿಯಾಗಿ ನಾವು ಒಂದು ಪರ್ವತ ಪ್ರಸಂಗದ 37ನೇ ಭಾಗಕ್ಕೆ ಬಂದಿದ್ದೀವಿ ಪ್ರಿಯರೇ. ಈ ತಿಂಗಳು ಕ್ರಿಸ್ಮಸ್ ತಿಂಗಳು. ಈ ತಿಂಗಳಲ್ಲಿ ಎಲ್ಲಾ ಜನಗಳು ಅದ್ದೂರಿಯಾಗಿ ಕ್ರಿಸ್ತನ ಒಂದು ಜನ್ಮದಿನದ ಒಂದು ಶುಭಾಶಯವನ್ನು ಕೋರುತ್ತಾ ಜನ್ಮದಿನವನ್ನು ಆಚರಿಸುವುದಕ್ಕೆ ಪ್ರಯತ್ನ ಪಡ್ತಾ ಇರುವಾಗ ಕ್ರಿಸ್ಮಸ್ ಸಂದೇಶವನ್ನು ತುಂಬಾ ಜನ ಸೇವಕರು ಕೊಡ್ತಾ ಇರೋ ಕಾರಣಕ್ಕೋಸ್ಕರ ನಾನು ಬೇರೆ ಕೇವಲ ಒಂದು ಪರ್ವತ ಪ್ರಸಂಗ ಅಂದರೆ ಬೈಬಲ್ ಅಧ್ಯಯನದ ಭಾಗವನ್ನು ಮತ್ತಾಯದಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗೆ ಕೊಡುವಾಗ ನೀವು ಅದನ್ನು ವೀಕ್ಷಿಸಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಇವತ್ತಿನ ಒಂದು ಪರ್ವತ ಪ್ರಸಂಗದ ಒಂದು 37ನೇ ಭಾಗವಾದಂತಹ ಇವತ್ತು ನಾವು ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯದ 21ನೇ ವಾಕ್ಯದವರೆಗೆ ನಾವು ಬಂದಿದ್ದೆವು ಪ್ರಿಯರೇ. ಈಗ ನಾವು 22, 23ನೇ ವಾಕ್ಯವನ್ನು ನಾವು ತೆಗೆದುಕೊಳ್ಳುವಾಗ ದೇವರು ತಾನೇ ತನ್ನ ನಾಮವನ್ನು ಮಹಿಮೆಪಡಿಸಿಕೊಳ್ಳ ಪ್ರಿಯರೇ. ಇಲ್ಲಿ ದೇವರ ವಾಕ್ಯದಲ್ಲಿ ಬರೆದ ಪ್ರಿಯರೇ, 22, 23 ನಾನು ಓದ್ತೇನೆ. ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ದೇಹವೆಲ್ಲ ಬೆಳಕಾಗಿರುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದ್ರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲನ್ನು ಎಷ್ಟೆನ್ನಬೇಕು? ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಸ್ವಾರಸ್ಯಕರವಾಗಿ ಬರೆದಿದೆ. ನಿನ್ನ ಕಣ್ಣು ದೇಹಕ್ಕೆ ದೀಪವಾಗಿದೆ. ಈ ಕಣ್ಣು ಪ್ರಿಯರೇ ಫಸ್ಟ್ ಪಾಪವನ್ನ ನೋಡ್ತದೆ, ಕಿವಿ ಕೇಳ್ತದೆ, ಇದು ಶರೀರಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕಾರ್ಯಕ್ರಮ ಆಗಿ ಇವತ್ತು ಏನಾಗ್ತಿದೆ, ಪಾಪದ ಕಾರ್ಯದಲ್ಲಿ ಜನಗಳು ಬೀಳ್ತಿದ್ದಾರೆ. ಯೋಬ ಹೇಳ್ತಾನೆ, ನಾನು ಕಣ್ಣಿನ ಒಂದಿಗೆ ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದೇನೆ ಅಂತೇಳಿ. ಯೋಬ ಏನ್ ಹೇಳ್ತಾನೆ, ನನ್ನ ಕಣ್ಣಿನೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದೇನೆ ಅಂತೇಳಿ. ಇಲ್ಲಿ ನೋಡಿ ಪ್ರಿಯರೇ, ನಿನ್ನ ಕಣ್ಣು ನೆಟ್ಟಗಿದ್ದರೆ ದೇಹವೆಲ್ಲ ಬೆಳಕಾಗಿರೋದು. ಇವತ್ತು ನಾವ್ ಏನ್ ಮಾಡ್ತೀವಿ ಗೊತ್ತಾ, ನಮ್ಮ ಒಳ್ಳೆಯ ಕಾರ್ಯಗಳನ್ನ ನೋಡೋದಕ್ಕಿಂತಲೂ ಹೆಚ್ಚಾಗಿ ಇವತ್ತು ಕೆಟ್ಟ ಕಾರ್ಯಗಳನ್ನ ನೋಡುವಂತ ಪರಿಸ್ಥಿತಿ ಬರ್ತಾ ಇದೆ ಪ್ರಿಯರೇ. ಇವತ್ತು ಲೋಕದಲ್ಲಿಯೂ ಕೂಡ ಅಷ್ಟೇ, ದೇವರ ಮಕ್ಕಳಲ್ಲೂ ಕೂಡ ಅಷ್ಟೇ, ನಮಗೆ ಬೇಗ ಅಟ್ರಾಕ್ಷನ್ ಆಗುವಂಥದ್ದು ಕೆಟ್ಟ ಕಾರ್ಯಗಳು. ಒಳ್ಳೆ ಕಾರ್ಯಗಳ ಮೇಲೆ ಕಣ್ಣು ನೋಡಿದ್ರು ಕೂಡ ಮನಸ್ಸನ್ನ ಇಡೋದಿಲ್ಲ. ಇಲ್ಲಿ ಸ್ವಾಮಿ ಹೇಳ್ತಾರೆ, ನಿನ್ನ ಕಣ್ಣು ನೆಟ್ಟಗಿದ್ರೆ ದೇಹವೆಲ್ಲ ಬೆಳಕಾಗಿರುವುದು, ನಿನ್ನ ಕಣ್ಣು ಕೆಟ್ಟದಾಗಿದ್ರೆ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದ್ರೆ ನಿನ್ನೊಳಗಿರುವ ಬೆಳಕೆ ಕತ್ತಲಾದರೆ ಕತ್ತಲನ್ನು ಎಷ್ಟೆನ್ನಬಹುದು? ಹಾಗಾದ್ರೆ ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ಕೂಡ ನಾವು ಬೆಳಕಿನ ಹಬ್ಬ ಅಂತೇಳಿ ಸ್ಟಾರ್ಗಳನ್ನ ಹಾಕ್ತೀವಿ ಅಲ್ವಾ, ವಿಧ ವಿಧವಾದ ಲೈಟ್ಗಳನ್ನ ಹಾಕ್ತೀವಿ, ಸ್ಟಾರ್ಗಳನ್ನ ಹಾಕ್ತೀವಿ. ಯಾಕೆ ಅಂದ್ರೆ ಆ ಒಂದು ಕ್ರಿಸ್ತನು ಬೆಳಗಿದ ಹಾಗೆ ನಾವು ಕೂಡ ಬೆಳಗಬೇಕು ಅಂತ ಹೇಳಿ. ಇವತ್ತು ಆ ಒಂದು ದೀಪಕ್ಕೆ ನಮ್ಮ ಕಣ್ಣನ್ನ ಹೋಲಿಸಿದ್ದಾರೆ ಪ್ರಿಯರೇ. ಇವತ್ತು ಕಣ್ಣು ನಮ್ಮ ಒಂದು ಪತ್ನಿಯನ್ನ ಬಿಟ್ಟು ಪರಸ್ತ್ರೀಯರನ್ನ ನೋಡಿ ಮೋಹಿಸುವುದಾದ್ರೆ ಆಗಲೇ ಅವನ ಕೂಡ ವ್ಯಭಿಚಾರ ಮಾಡಿದಂತಾಗುವುದು ಅಂತ ಮತ್ತೆ 5ನೇ ಅಧ್ಯಾಯದಲ್ಲಿ ಬರ್ತಿದೆ ಅಲ್ವಾ. ಈ ಕಣ್ಣು ಮೊದಲನೇದಾಗಿ ಕೆಟ್ಟ ಸಂಗತಿಗಳನ್ನ ನೋಡಬಾರದು, ಪರಸ್ತ್ರೀಯರನ್ನ ನೋಡಬಾರದು, ಬೇರೆ ಲೋಕದ ಕಾರ್ಯಗಳನ್ನ ನೋಡಬಾರದು. ಹೌದು, ನಾವು ಲೋಕದ ಒಳಗಡೆ ಇದ್ದೀವಿ ನಿಜ, ಆದ್ರೆ ಲೋಕದ ಕಾರ್ಯಗಳನ್ನ ನಾವು ನೋಡಬಾರದು ಅಂತ ಹೇಳುವಂತಾನೆ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಪ್ರಿಯರೇ. ನಿನ್ನ ಕಣ್ಣಿನ ಮೂಲಕ ನಿನ್ನ ರಕ್ಷಣೆಯು ಕೂಡ ಇದೆ ಪ್ರಿಯರೇ. ಯಾಕೆಂದ್ರೆ ಇವತ್ತು ನಮ್ಮ ಕಣ್ಣು ಶುದ್ಧವಾದಂತ ರೀತಿಯಲ್ಲಿ ನಾವು ಯೋಬ ಹೇಳ್ದಾಗೆ ಯೋಬ ಹೇಳ್ತಾನೆ, ನಾನು ನನ್ನ ಕಣ್ಣಿನೊಂದಿಗೆ ಒಡಂಬಡಿಕೆಯನ್ನ ಮಾಡಿಕೊಡು, ನಾನು ಕೆಟ್ಟದನ್ನ ನೋಡೋದಿಲ್ಲ ಅಂತ ಹೇಳಿದಾಗೆ ನಾವು ಕೂಡ ನಮ್ಮ ಕಣ್ಣಿನೊಂದಿಗೆ ಒಡಂಬಡಿಕೆ ಮಾಡ್ಕೋಬೇಕು. ಅಪ್ಪ, ಈ ಲೋಕ ಅಂತ ಹೇಳಿದ್ರೆ ಕೆಟ್ಟದ್ದು ಕಂಡೇ ಕಾಣ್ತದೆ, ಆದ್ರೆ ಅದನ್ನ ನೋಡ್ತಾ ದೃಷ್ಟಿಸಿ ನನ್ನ ಕಣ್ಣಿನ ಮೂಲಕ ನನ್ನ ದೇಹವೆಲ್ಲ ಹಾಳಾಗಬಾರ್ದು ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು ಪ್ರಿಯರೇ. ಯಾಕೆಂದ್ರೆ ಇವತ್ತು ಏನಾಗ್ತದೆ ಅಂದ್ರೆ, ನಮ್ಮೊಬ್ಬರು ಪಾಸ್ಟರ್ ಹೇಳ್ತಾ ಇದ್ರು, ಕೆಟ್ಟದನ್ನ ನೋಡ್ಬಿಡೋದು ತಪ್ಪಲ್ಲಂತೆ, ಆದ್ರೆ ನೋಡ್ತಾ ಇರೋದು ತಪ್ಪು. ಇವತ್ತೇನಾಗ್ತದೆ ಗೊತ್ತಾ, ನೋಡ್ಬಿಡೋದು ತಪ್ಪಲ್ಲ, ನೋಡ್ತಾ ಇರುವಂತದ್ದು ತಪ್ಪು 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 ತಪ್ಪು. ನಾವು ಕೆಟ್ಟದನ್ನ ನೋಡಬಾರ್ದು ಪ್ರಿಯರೇ. ಕೆಟ್ಟದನ್ನ ನೋಡ್ಬಿಟ್ರು ಕೂಡ ಅದನ್ನ ನೋಡ್ತಾ ಇರಬಾರ್ದು ಅಂತ ಇವತ್ತು ಸ್ವಾಮಿ ಹೇಳ್ತಿದ್ದಾರೆ ಪ್ರಿಯರೇ. ಹಾಗಾದ್ರೆ ನಾವು ಕೆಟ್ಟದನ್ನ ನೋಡದಂತೆ ನಮ್ಮ ಕಣ್ಣುಗಳಿಗೆ ಒಡಂಬಡಿಕೆ ಮಾಡ್ಕೋಬೇಕು. ಈಗ ನಮ್ಮ ಎದುರುಗಡೆ ಒಂದು ಅಸಹ್ಯವಾದ ಡ್ರೆಸ್ ಹಾಕಿರ್ತಕ್ಕಂಥ ಒಬ್ಬ ಸ್ತ್ರೀ ಬಂದ್ರೆ ನಮ್ಮ ಕಣ್ಣು ದೃಷ್ಟಿಸೇ ದೃಷ್ಟಿಸ್ತದೆ. ಬಟ್ ಅದನ್ನ ನೋಡಿದ್ಮೇಲೆ ಮುಗಿದೋಯ್ತು, ಅವಳಿಗೋಸ್ಕರ ಪ್ರಾರ್ಥನೆ ಮಾಡ್ಬೇಕು. ಆದ್ರೆ ನೋಡೋದು ಪಾಪ ಅಲ್ಲ, ನೋಡ್ತಾ ಇರೋದು ಪಾಪ. ಮಾಡೋದು ಪಾಪ ಅಲ್ಲ, ಮಾಡ್ತಾ ಇರೋದು ಪಾಪ. ಒಂದು ಕಾರ್ಯವನ್ನ ನಾವು ತಪ್ಪು ಮಾಡ್ಬಿಡೋದು ಪಾಪ ಅಲ್ಲ, ತಪ್ಪು ಮಾಡ್ತಾ ಇರೋದು ಪಾಪ ಪ್ರಿಯರೇ. ಹಾಗಾದ್ರೆ ಸ್ವಾಮಿ ಇವತ್ತು ಹೇಳ್ತಾರೆ, ನಿನ್ನ ಕಣ್ಣನ್ನ ನೀನು ಆ ಒಂದು ಶುದ್ಧವಾಗಿ ಇಟ್ಕೋ. ನಿನ್ನ ಕಣ್ಣಿನಲ್ಲಿ ನೋಡುವಾಗ ನಿನ್ನ ಇಡೀ ದೇಹವನ್ನ ಕಂಟ್ರೋಲ್ ಮಾಡುವಂತ ಪವರ್ ಆ ಕಣ್ಣಿಗಿದೆ. ಇಲ್ಲಿ ನೋಡಿ ಬರ್ತದೆ, ನಿನ್ನ ಕಣ್ಣು ನೆಟ್ಟಗಿದ್ರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು. ಕ್ರಿಸ್ತನಾದಂತ ಯೇಸು ಕ್ರಿಸ್ತನು ನಮ್ಮ ಒಳಗಡೆ ಬೆಳಕಾಗಿರ್ಬೇಕಾದ್ರೆ ನೀವು ದೇವರನ್ನ ಕೇಳಿ, ಸ್ವಾಮಿ ನೀನು ನನ್ನ ಒಳಗಡೆ ವಾಸ ಮಾಡ್ತಿದ್ದೆ ಅಂತ ಹೇಳಿ, ವಾಸ ಮಾಡ್ತಾ ಇದ್ದೆ ಅಂತ ಹೇಳಿದ್ಮೇಲೆ ನನ್ನ ಕಣ್ಣು ಯಾವ ತರ ಕೆಟ್ಟದನ್ನ ನೋಡ್ತದೆ? ಇನ್ನು ಜೀವಿಸುವುದು ನಾನಲ್ಲ, ನನ್ನೊಳಗಡೆ ಇರುವ ಯೇಸು ಕ್ರಿಸ್ತನೇ ಜೀವಿಸುತ್ತಾನೆ. ಅದರಿಂದಾಗಿ ನನ್ನ ಎದುರುಗಡೆ ಕಾಣುವಂತ ಪ್ರತಿಯೊಂದು ವಸ್ತುವನ್ನ ನಾನು ಕೆಟ್ಟದಾಗಿ ನೋಡೋದಿಲ್ಲ ಅಂತ ತೀರ್ಮಾನ ಮಾಡಿ ನೀವು ಪ್ರಾರ್ಥನೆ ಮಾಡೋದೇ ಆದ್ರೆ, ನಾನು ಕೂಡ ಅಷ್ಟೇ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಕಣ್ಣನ್ನ ಶುದ್ಧವಾದ ಪರಿಶುದ್ಧವಾದ ಕಣ್ಣಾಗಿ ದೇವರು ಮಾರ್ಪಡಿಸ್ತಾರೆ ಪ್ರಿಯರೇ. ಇವತ್ತು ಕಣ್ಣಿನ ಮೂಲಕ ಎಷ್ಟೊಂದು ಪಾಪಗಳಾಗ್ತದೆ ಗೊತ್ತಾ? ಕಣ್ಣಲ್ಲಿ ನಾವು ನೋಡ್ಬಿಡ್ತೀವಿ, ಅದು ಮೈಂಡಿಗೆ ಸಿಗ್ನಲ್ ಕೊಡ್ತದೆ, ಮೈಂಡ್ ಇಡೀ ದೇಹವನ್ನೇ ಕಂಟ್ರೋಲ್ ಮಾಡ್ತದೆ ಪ್ರಿಯರೇ. ಮೈಂಡ್ ಇಡೀ ದೇಹವನ್ನೇ ಕಂಟ್ರೋಲ್ ಮಾಡೋದು ಏನಾಗ್ತದೆ ಗೊತ್ತಾ? ಆಟೋಮೆಟಿಕ್ ಆಗಿ ಪಾಪದಲ್ಲಿ ಬೀಳ್ತೀವಿ. ಆ ಪಾಪಕ್ಕೆ ಬೀಳಿಸುವಂತ ಮೂರು ಬಾಗಿಲುಗಳು ಯಾವ್ದು ಗೊತ್ತಾ? ಒಂದು ಕಣ್ಣು ನೋಡ್ತದೆ, ಕಿವಿ ಕೇಳ್ತದೆ, ಬಾಯಿ ಮಾತಾಡ್ತದೆ. ಈ ಮೂರು ಬಾಗಿಲುಗಳು ಬಹಳ ಡೇಂಜರ್. ಇದು ಕಣ್ಣು, ಕಿವಿ, ಬಾಯಿಯನ್ನು ಯಾರು ಶುದ್ಧವಾಗಿ ಇಟ್ಕೊಳ್ತಾರೋ ಅವರ ಕುಟುಂಬದ ಪರಿಸ್ಥಿತಿ ಕರೆಕ್ಟ್ ಆಗಿರ್ತದೆ, ಅವರ ಆತ್ಮಿಕ ಜೀವಿತ ಕರೆಕ್ಟ್ ಆಗಿರ್ತದೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ನಾವು ದೇವರನ್ನ ಬೇಡಿಕೊಳ್ಳುವ, ನನ್ನ ಕಣ್ಣು ಕೆಟ್ಟದಾಗದಂತೆ, ಕೆಟ್ಟದನ್ನ ನೋಡಿದ್ರು ಕೂಡ ಅದಕ್ಕೆ ನಾನು ಪ್ರೇರೇಪಣೆಗೊಳ್ಳದಂತೆ ನನ್ನನ್ನು ಕಾಪಾಡುವುದು ಪ್ರಾರ್ಥನೆ ಮಾಡಿಕೊಳ್ಳೋದಾದ್ರೆ ದೇವರು ನಮ್ಮ ಕಣ್ಣನ್ನು ಶುದ್ಧ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಆ ಮನಸ್ಸು ನಮಗಿರ್ಬೇಕು. ದೇವರೇ ನನ್ನ ಕಣ್ಣನ್ನು ಶುದ್ಧ ಮಾಡಪ್ಪ, ನಾನು ಇವತ್ತು ಅಂಥದನ್ನ ನೋಡ್ಬಿಟ್ಟೆ, ಇಂಥದನ್ನ ನೋಡ್ಬಿಟ್ಟೆ ಅಂತ ಹೇಳೋದಕ್ಕಿಂತ ನೀವೇನ್ ಹೇಳ್ಬೇಕು ಗೊತ್ತಾ? ನಾವು ನಮ್ಮನ್ನ ಮೊದಲು ಕಂಟ್ರೋಲ್ ಮಾಡ್ಕೋಬೇಕು. ಬರೀ ಎಲ್ಲ ದೇವರಿಗೆ ಬಿಟ್ಬಿಡೋದಲ್ಲ, ನಮ್ಮಲ್ಲೂ ಆ ಒಂದು ಕಂಟ್ರೋಲ್ನೆಸ್ ಇದ್ರೆ ದೇವರು ಆಟೋಮೆಟಿಕ್ ಆಗಿ ಸಹಾಯ ಮಾಡ್ತಾರೆ. ನಾನು ಮಾಡೋದು ಕುಡಿಬಾರ್ದಪ್ಪ, ಕುಡಿಬಾರ್ದಪ್ಪ, ಕುಡಿಬಾರ್ದಪ್ಪ ಅಂತ ಹೇಳ್ತೀವಿ. ಅಪ್ಪ ದೇವರೇ ಕುಡಿಯೋದನ್ನ ಬಿಡಿಸ್ಕೊಡು ಬಿಡಿಸ್ಕೊಡು ಅಂತ ಹೇಳಿ ಹೋಗಿ ಹೋಗಿ ಬಾರಿಗೆ ಹೋಗ್ತಾ ಇದ್ರೆ ದೇವ್ರ ತಪ್ಪಲ್ಲ, ನಮ್ಮ ಹತ್ರ ಕೂಡ ಇದಿರ್ಬೇಕು. ಈಗ ಕೇರಳದವರು ಒಂದು ಮಾತು ಹೇಳ್ತಾರೆ.
ತಾಂ ಪಾದಿ ದೈವಂ ಪಾದಿ ಅಂತಂದ್ರೆ ದೇವರದ ಅರ್ಧ ಭಾಗ ಆದ್ರೆ ನಮ್ದು ಅರ್ಧ ಭಾಗ ಎಫೋರ್ಟ್ ಹಾಕ್ಲೇಬೇಕು ನಾವು. ಹಾಕಿದಾಗಲೇ ದೇವರು ನಮಗೆ ಆಶೀರ್ವಾದ ಮಾಡೋದು ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ಇವತ್ತು ನಾವು ಕಣ್ಣಿಗೋಸ್ಕರ ಪ್ರಾರ್ಥನೆ ಮಾಡುವ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ಪ್ರಭು ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಸ್ವಾಮಿ, ನನ್ನ ಕಣ್ಣನ್ನು ನಾನು ನಿನ್ನ ಹಸ್ತಕ್ಕೊಪ್ಪಿಸ್ತೇನೆ ಸ್ವಾಮಿ. ನನ್ನ ಕಣ್ಣು ಕೆಟ್ಟದನ್ನ ನೋಡೋಗ್ತಾ ಇದೆ ಸ್ವಾಮಿ. ನೋಡಿದ ತಕ್ಷಣ ನಮ್ಮ ಮೈಂಡ್, ಮನಸ್ಸು, ಶರೀರಗಳೆಲ್ಲ ಚಂಚಲವಾಗ್ತದೆ ಸ್ವಾಮಿ. ಅದಕ್ಕೋಸ್ಕರ ಸ್ವಾಮಿ, ನಾವು ಒಂದು ಸಲ ನೋಡಿಬಿಟ್ರು ಕೂಡ ಅದನ್ನ ಇನ್ನೊಂದು ಸಲ ಮತ್ತೆ ಮತ್ತೆ ಮಗದೊಮ್ಮೆ ನಾವು ನೋಡದಂತೆ ಸ್ವಾಮಿ, ನಮ್ಮ ಕಣ್ಣನ್ನು ಪರಿಶುದ್ಧಗೊಳಿಸಿ, ತಪ್ಪಾದ ಕಾರ್ಯಗಳು, ಕೆಟ್ಟ ಕಾರ್ಯಗಳು ಕಣ್ಣಿಗೆ ಕಂಡ್ರು ಕೂಡ ಅದನ್ನ ನೋಡಿದ್ರೆ ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕೇ ಹೊರತು ಅದನ್ನ ನೋಡಿ ನಾವು ನಮ್ಮ ತಪ್ಪನ್ನ ನಾವು ಇನ್ನೂ ಜಾಸ್ತಿ ಮಾಡಿಕೊಳ್ಳದಂತೆ ಕಾಪಾಡಪ್ಪ. ಹಾಗೇನೆ ನಮ್ಮ ಕಣ್ಣಿನ ಮೂಲಕ ನಮ್ಮ ಇಡೀ ದೇಹವನ್ನು ಅಭಿಷೇಕಿಸು, ನಮ್ಮ ಕಣ್ಣನ್ನು ಶುದ್ಧಗೊಳಿಸು, ನಿನ್ನ ರಾಜ್ಯದ ಮಹಿಮೆಗಾಗಿ ಈ ಕಣ್ಣನ್ನು ಉಪಯೋಗಿಸಪ್ಪ. ನನ್ನ ಕಣ್ಣು ಪರಲೋಕದ ಕಾರ್ಯಗಳನ್ನು ನೋಡುವಂತಾಗಲಿ ಸ್ವಾಮಿ. ನೀನು ಮಾಡದ ಕಾರ್ಯಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಬೇಡಿ ಬಂದ ತಂದೆ, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ. ನಮ್ಮ ಕಣ್ಣಿನ ಮೂಲಕ ಉತ್ತಮವಾದ ಕಾರ್ಯಗಳನ್ನು ನೋಡೋದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವ. ಆಮೇನ್, ಆಮೇನ್, ಆಮೇನ್. Praise Lord.